ಮೇಡಮ್, ಈ ಒಂದು ಡ್ರಗ್ನ ವಿಚಾರಕ್ಕೆ, ಈಗ ಗ್ಲೂಕೋಸ್ನ ವಿಚಾರಕ್ಕೆ ಬಂದಾಗಲೇ ಸಾಕಷ್ಟು ನಾವು ಅಂದರೆ ಸರ್ವೆ ಇದರ ವರದಿಯನ್ನು ನೋಡಿದಾಗ ನಮಗನ್ಸೋದು, ಈ ಸಾವನ್ನಪ್ಪಿದವ್ರಿಗೆ ಎಲ್ಲಾದರೂ ಒಂದು ಕಡೆ ಅವ್ರಿಗೆ ಇದ್ದಂತಹ ಮಲ್ಟಿ ಡಿಸೀಸ್ ಆ ಥರದ್ದು ಏನಾದರೂ ಇದ್ದಾಗಲೇ ಈ ಥರದ ಸಾವು ಸಂಭವಿಸಿದೆಯಾ? ಆ ಥರದ್ದು ಏನಾದರೂ ತಮಗೆ ನೋಡಿದಾಗ, ರಿಪೋರ್ಟ್ಗಳನ್ನು ನೋಡಿದಾಗ ಅಥವಾ ಅದ್ರ ಬಗ್ಗೆ ಕೇಳಿದಾಗ ತಮಗೆ ಅನಿಸಿದ್ದೇನೋ? ಅದರಲ್ಲಿ ಏನಾದರೂ ಮಧುಮೇಹ ಇದ್ದವರಿಗೆ ಅಥವಾ ಇನ್ನೊಂದೇನೋ ಇದ್ದವರೇ ಈ ಥರದ ತೊಂದರೆಗೆ ಒಳಗಾಗಿದ್ದಾರೆ ಹೇಗೆ ಅಂತ?
ಒಂದೇನು ಹೇಳ್ಬೋದು ಅಂದರೆ, ಮಧುಮೇಹ ಇರುವಂಥವ್ರಿಗೆ ಇನ್ಫೆಕ್ಷನ್ನು ಬೇಗ ಆಗುತ್ತೆ, ಮತ್ತು ಒಂದ್ಸಲ ಇನ್ಫೆಕ್ಷನ್ ಆದರೆ ಅದು ಸಿವಿಯರ್ ಕೂಡ ಆಗಿಬಿಡುತ್ತೆ. ಸೊ ಅಂತಹ ಪೇಷಂಟ್ಸ್ಗೆ ಬೇಗ ಸೆಪ್ಸಿಸ್ ಆಗಿಬಿಟ್ಟು ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಕೆಲವು ಪೇಷಂಟ್ಸ್ ಅಂದರೆ ಈ ಕಿಡ್ನಿ ಡಿಸೀಸ್ ಇರೋರಿಗೆ, ಅವ್ರದ್ದು ಮೇಯ್ನಾಗಿ ಕಿಡ್ನಿ ಕೆಲಸನೇ ಬಾಡಿಯಿಂದ ಏನು ಎಕ್ಸೆಸ್ ಫ್ಲೂಯಿಡ್ ಇರುತ್ತೆ ಅದನ್ನು ಹೊರಗಡೆ ಹಾಕೋದು. ಸೊ ಕಿಡ್ನಿ ಡಿಸೀಸ್ ಇರೋರ್ಗೆ ಏನಾಗುತ್ತೆ, ಫಸ್ಟ್ ಆಫ್ ಆಲ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ. ಸೊ ಯೂರಿನ್ ಎಲ್ಲ ಕಡಿಮೆ ಹೋಗ್ತಾ ಇರುತ್ತೆ, ಬಾಡಿನಲ್ಲಿ ಉಳ್ಕೊಂಡು. ಅದಕ್ಕೆ ನೀವು ಕೇಳಿರ್ಬೋದು, ಕಿಡ್ನಿ ಡಿಸೀಸ್ ಇರೋರಿಗೆ ಮುಖ ಊದಿರುತ್ತೆ, ಕಾಲು ಊದಿರುತ್ತೆ, ಸೊ ಬಾಡಿ ಒಳಗಡೆ ಫ್ಲೂಯಿಡ್ ಎಲ್ಲ ಕಲೆಕ್ಟ್ ಆಗಿರುತ್ತೆ. ಸೊ ಈ ಥರ ಆ ಕಿಡ್ನಿ ಫಂಕ್ಷನ್ನೇ ಸ್ವಲ್ಪ ಕಡಿಮೆ ಆಗಿರುತ್ತೆ. ಅಂಥವ್ರಿಗೆ ನಾವು ಈ ಪ್ರಾಬ್ಲಮ್ ಇರುವಂಥ ಒಂದು ಫ್ಲೂಯಿಡ್ನ ಡೈರೆಕ್ಟಾಗಿ ಬ್ಲಡ್ಗೆ ಕೊಟ್ಟಾಗ ಕಿಡ್ನಿ ಫೇಲ್ಯೂರ್ ಆಗೋ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಪ್ರೆಗ್ನೆಂಟು ಡೆಲಿವರಿ ಪೇಷಂಟ್ಸ್ ನಾನು ಹೇಳ್ದಂಗೆ ಸ್ವಲ್ಪ ಆ್ಯಸ್ it is ಅವರು ವೀಕ್ ಆಗ ಆಗಿರ್ತಾರೆ ಆ ಟೈಮ್ನಲ್ಲಿ. ಸೊ ಮೇ ಬಿ ಅವ್ರಿಗೆ ಇಮ್ಯುನಿಟಿ ಕೂಡ ಕಡಿಮೆ ಆಗಿರ್ಬೋದು, ಅಂಥವ್ರಿಗೂ ಸ್ವಲ್ಪ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗ ಇದೆಲ್ಲ ಸುದ್ದಿಗಳನ್ನು ನೋಡಿದ ಬಳಿಕ ಒಂದಿಷ್ಟು ಜನರಿಗೆ ಈಗಾಗಲೇ ಒಂದಿಷ್ಟು ಜನ ಬಾಣಂತಿಯರು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದವರಿಗೆ ಇವರಿಗೆಲ್ಲ ಒಂದಿಷ್ಟು ಆತಂಕ ಇರುತ್ತೆ. ಅವರಿಗೆಲ್ಲ ಆ್ಯಸ್ ಅ ಡಾಕ್ಟರ್ ಆಗಿ ತಮ್ಮ ಸಜೆಷನ್ ಏನು ಮೇಡಮ್?
ಆತಂಕ ನ್ಯಾಚುರಲಿ ಆಗುತ್ತೆ, ಬಟ್ ಸ್ಟಿಲ್ ಇದು ಯಾವುದೋ ಒಂದು ಬ್ಯಾಚ್ ಆಫ್ ಮೆಡಿಸಿನ್ಸಿಂದ ಹಿಂಗೆ ಆಗಿರ್ಬೋದು. ಬಟ್ ಹಂಗನ್ಬಿಟ್ಟು ನಾವು I V ಫ್ಲೂಯಿಡ್ಸೇ ಕೊಡಬಾರ್ದು ಅಂದರೆ ಕಷ್ಟ ಆಗುತ್ತೆ, ನಾವು ಟ್ರೀಟ್ಮೆಂಟೇ ಮಾಡೋಕ್ಕಾಗಲ್ಲ I V fluid ಇಲ್ಲದೆ. ಸೊ ಹಾಗಾಗಿ ಯಾರೂ ಹೆದರ್ಕೊಳ್ಳೋವಂಥ ನೆಸೆಸಿಟಿ ಇಲ್ಲ. ಯಾಕೆಂದರೆ ಈಗ ನೋಡಿ, ಎಷ್ಟೋ ವರ್ಷಗಳಿಂದ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ, ಇದುವರೆಗೂ ಈ ಥರ ಆಗಿಲ್ಲ. ಈಗ ಪರ್ಟಿಕ್ಯುಲರ್ಲಿ ಈ ಒಂದು ಬ್ಯಾಚ್ ಆಫ್ ಡ್ರಗ್ಸಿಂದ ಆಗಿರೋದ್ರಿಂದ ಅದೇನು ಆ ಮ್ಯಾನುಫ್ಯಾಕ್ಚರಿಂಗ್ ಟೈಮ್ನಲ್ಲಿ ಕಂಟ್ಯಾಮಿನೇಟ್ ಆಗಿರಬಹುದು. ಸೊ ಅದರಿಂದ ಯಾರೂ ಆತಂಕ ಪಟ್ಕೊಳ್ಳೋದು, ನಾಳೆ ಯಾರಾದರೂ I V fluid ಹಾಕ್ತಾರೆ ಅಂದ್ರೇ ಹೆದರ್ಕೊಳ್ಳೋದು ಅದೆಲ್ಲ ಮಾಡೋ ಅಗತ್ಯ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.